ದೇಶದ ರೈತರ ಬೆನ್ನೆಲುಬು ಅಂತ ಹೇಳಿದ್ರೆ ಅದು ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರು. ಹಾಗೂ ನಮ್ಮ ದೇಶ ಕಾಯುವಂಥ ಯೋಧ ಅಂತ ಹೇಳಿದ್ರೆ ಅದು ನಮ್ಮ ನರೇಂದ್ರ ಮೋದಿಜಿಯವರು. ಇಬ್ಬರು ಎನ್ ಡಿ ಎ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ಬಯಸಿ ನಮ್ಮಲ್ಲಿ ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಮೂರು ಸೀಟು ಜೆ ಡಿ ಎಸ್ ಕೊಟ್ಟಿದ್ದಾರೆ ಬಿ ಜೆ ಪಿಗೆ. ಜೆ ಡಿ ಎಸ್ ಅವರು ಬಿ ಜೆ ಪಿ ಸಪೋರ್ಟ್ ಮಾಡ್ತೀವಿ, ಬಿ ಜೆ ಪಿ ಕ್ಯಾಂಡಿಡೇಟ್ಗೆ ಜೆ ಡಿ ಎಸ್ ಅವರು ಸಪೋರ್ಟ್ ಮಾಡ್ತಾರೆ. ಈಗ ಮೈತ್ರಿಯಲ್ಲಿ ಮಾಡಿಕೊಂಡು ನಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವರಿಬ್ಬರು ಹಿರಿಯ ಮಾಜಿ ಹಾಲಿ ಮಾಜಿ ಇಬ್ಬರು ಪ್ರಧಾನಿಗಳ ಸಮ್ಮುಖದಲ್ಲಿ ಏನು ನಿರ್ಣಯ ಕೈಗೊಂಡಿದ್ದಾರೆ, ಅದೇ ರೀತಿ ನಾವು ನಮ್ಮ ನೆಲಮಂಗಲ ತಾಲೂಕಲ್ಲಿ ಸುಧಾಕರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಅವ್ರನ್ನ ಶತಾಯಗತಾಯ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಅವರ ನಡೆ ಮತ್ತು ಪಕ್ಷದ ಸಿದ್ಧಾಂತ ನೋಡಿ ಇವತ್ತು ನಮ್ಮ ಸ್ನೇಹಿತರಾದ ಹನುಮಂತರಾಜ್ ಅವರು ತ್ಯಾಮಗೊಂಡ್ಲು ಟೌನ್ನಲ್ಲಿ ಪಂಚಾಯತಿ ಅಧ್ಯಕ್ಷರಾಗಿದ್ದರು, ಅವ್ರ ಮಿಸ್ಸಸ್ಸು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದರು, ನಮ್ಮ ಬಗರುಕುಂ ಕಮಿಟಿ ಡೈರೆಕ್ಟರ್ ಆಗಿದ್ದರು. ಅವರು ನಮ್ಮ ಎರಡೂ ಪಾರ್ಟಿಯ ಸಿದ್ಧಾಂತ ಮತ್ತು ಇರ್ತಕ್ಕಂಥ ಕಾರ್ಯಕರ್ತರನ್ನ ನೋಡಿ ಅವರು ಕಾಂಗ್ರೆಸ್ನ ತೊರೆದು ನಮ್ಮ ಪಾರ್ಟಿಗೆ ಬಂದು ಸೇರ್ಪಡೆ ಆಗಿದ್ದಾರೆ. ಇದು ನಮಗೆ ನಮ್ಮ ತ್ಯಾಮಗೊಂಡ್ಲು ಹೋಬಳಿ ನಮ್ಮ ಒಂದು ಪಾರ್ಟಿಗೆ ಆನೆ ಬಲ ಬಂದಂತಾಗಿದೆ. ಅದನ್ನು ಹೇಳೋಕ್ಕೆ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ತುಂಬ ಖುಷಿಯಾದ ವಿಚಾರ ನಮಗಿದು. ಕೌಟುಂಬಿಕ ರಾಜಕಾರಣ ಅಂಥದ್ದು ಏನಿಲ್ಲ ಇಲ್ಲಿ. ಇಲ್ಲಿ ರಾಜ್ಯದಲ್ಲ ರಾಜ್ಯದ ನಾಯಕರುಗಳು ಏನಾದರೂ ಇದನ್ನು ಒಪ್ಪಂದ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ರೆ ಇದೆಲ್ಲ ಸರಿ ಹೋಗ್ತಿರ್ಲಿಲ್ಲ. ಇಬ್ಬರು ದಿಗ್ಗಜರು, ಮಾಜಿ ಪ್ರಧಾನಿ ಹಾಲಿ ಪ್ರಧಾನಿಗಳು ಇಬ್ಬರು ಸೇರಿ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಸಣ್ಣ ಮಟ್ಟದ ಬೂತ್ ಕಾರ್ಯಕರ್ತೆಯಿಂದ ಹಿಡಿದು ದೊಡ್ಡ ಎಂ ಪಿ ನಿಂತ್ಕೊಂಡಿರೋಂಥ ಹಿರಿಯವರೆಗೂ ಇದೆಲ್ಲ ಮಾಹಿತಿ ಗೊತ್ತಿರುತ್ತೆ. ಹಾಗಾಗಿ ಪಕ್ಷದಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ. ಹಳ್ಳಿಯವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳೋದಕ್ಕೆ ಏನಂತ ಹೇಳಿದ್ರೆ, ಕೆಲವೊಂದು ಕಡೆ ಭಾಗದಲ್ಲಿ ಏನಾಗುತ್ತೆ ಅಂತೇಳಿ ಬಿ ಜೆ ಪಿಯವರು ಸ್ವಲ್ಪ ಆ ಭಾಗದಲ್ಲಿ ಜಾಸ್ತಿ ಓಟ್ಸಿರೋದ್ರಿಂದ ನಮ್ಮ ದಳಕ್ಕೆ ಕೊಟ್ಟರೆ ಬಿ ಜೆ ಪಿ ಡಿಕ್ಲೇರ್ಡ್ ಪಾರ್ಟಿಯವರು ಎಲ್ಲೋ ಒಂದು ಸ್ವಲ್ಪ ಮಿಸ್ ಆಗುತ್ತೆ. ಲಾಸ್ಟ್ ಟೈಮ್ ಏನಾಗಿತ್ತು ಅಂತ ಹೇಳಿದ್ರೆ ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಿದ್ವಿ. ಆಗ ಬಿ ಜೆ ಪಿಯವರು ನಮ್ಮನ್ನು ಅಷ್ಟು ಬೆಂಬಲಿಸ್ತಿರ್ಲಿಲ್ಲ. ಹಾಗಾಗಿ ಬಿ ಜೆ ಪಿಲಿ ಕೊಟ್ಟು ಜೆ ಡಿ ಎಸ್ ಅವರು ಮಾಡ್ತಾರೆ, ಬಿ ಜೆ ಪಿಯವರು ಮಾಡ್ತಾರೆ ಅಂತೇಳಿ ಒಂದು ಡಾಕ್ಟ್ರು ಒಳ್ಳೆ ಒಂದು ಹೃದಯ ಶಸ್ತ್ರ ತಜ್ಞರು, ಹಾಗಾಗಿ ಅವ್ರಿಗೆ ಒಳ್ಳೆ ಓಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಬಿ ಜೆ ಪಿಯಿಂದನೇ ಕೊಟ್ಟು ಮಾಡಿದರೆ ಅದ್ರಲ್ಲಿ ಯಾವುದೇ ಗೊಂದಲ ಇಲ್ಲ. ಅಲ್ಲಿ ಜೆ ಡಿ ಎಸ್ಸಿಂದಾಗಲಿ ಬಿ ಜೆ ಪಿಯವರಾಗಲಿ ಯಾವುದೇ ಗೊಂದಲ ಇಲ್ಲ. ಅವ್ರಿಗೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದ್ರಲ್ಲಿ ಏನು ಸಂಶಯ ಇಲ್ಲ.
ಗುರುತಿಸ್ಕೊಳಕ್ಕಾಗಲಿಲ್ಲ ಜೆ ಡಿ ಎಸ್ ಪಕ್ಷ.
ಹಾಸನದಲ್ಲಿ ಒಂದೇ ಟಿಕೆಟ್ ಕೊಳಿದ್ದು, ಹಾಸನದಲ್ಲಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ನಿಲ್ತೀವಿ ನಿಲ್ಲಬೇಕು ಅಂತ ಇರಲಿಲ್ಲ. ಅದು ಮಾಜಿ ಪ್ರಧಾನಿಗಳು ಏನು ಹಾಲಿ ಪ್ರಧಾನಿಗಳೇನಿದ್ದಾರೆ ಅವರೇ ಕುಮಾರಸ್ವಾಮಿ ಅವ್ರನ್ನ ಮಂಡ್ಯದಲ್ಲಿ ನಿಂತ್ಕೊಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಕೊಟ್ಟಿದ್ದಾರೆ. ಕೋಲಾರದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ನಮ್ಮ ಕೋಲಾರದಲ್ಲಿ ನಮ್ಮ ಕ್ಯಾಂಡಿಡೇಟು ಅಲ್ಲೂ ಗೆಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲೂ ಗೆಲ್ತಾರೆ. ಮಂಡ್ಯದಲ್ಲಿ ಕೊಟ್ಟಿದ್ದಾರೆ, ಮೂರು ಜೆ ಡಿ ಎಸ್ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಗೆಲ್ಲಿಯೋದ್ರಲ್ಲೂ ನೋ ಡೌಟ್, ಅಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕುಮಾರಣ್ಣ ಗೆಲ್ತಾರೆ. ಹಾಸನದಲ್ಲಿ ಸ್ವತಃ ದೇವೇಗೌಡರು ಊರೇ ಆಗಿರೋದ್ರಿಂದ ಅಲ್ಲಿ ಅವ್ರದ್ದೇ ಆಯ್ತಕ್ಕಂಥ ದೇವೇಗೌಡರಿಗೆ ಒಂದು ವರ್ಚಸ್ಸಿದೆ, ಅಲ್ಲಿ ಮೊಮ್ಮಗ ಖಂಡಿತ ಗೆಲ್ತಾನೆ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸೂರ್ಯ ಹುಟ್ಟಿ ಚಂದ್ರ ಮುಳಿಯೋದು ಎಷ್ಟು ಸತ್ಯನೋ ಸುಧಾಕರ್ ಗೆಲ್ಲಿಯೋದು ಅಷ್ಟೇ ಸತ್ಯ. ಹಂಡ್ರೆಡ್ ಪರ್ಸೆಂಟ್ ಸುಧಾಕರ್ ಗೆಲ್ಲಿಯೋದ್ರಲ್ಲಿ ನೋ ಡೌಟ್. ಆ ಥರನೇ ಇದ್ದರೆ ಅವರು ರಾಜೀನಾಮೆ ಕೊಡೋಕೆ ಅವರು ಪ್ರದೀಪ್ ಈಶ್ವರ್ ತಯಾರಿರಬೇಕು ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.